ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇದೊಂದು ಕರು ನಮಗೆ ಕಣ್ಣಿಗೆ ಬಿತ್ತು. ಕೇಳಿದ್ವಿ, ಅಣ್ಣ ಇದು ಕರ ಕೊಡೋಕೆ ತಂದಿರೋದಾ ಅಥವಾ ನೀವು ಪರ್ಚೇಸ್ ಮಾಡಿರೋದಾ ಅಂತ. ಅವರೊಂದು ಮಾತು ಹೇಳಿದ್ರು, ಅಣ್ಣ ನಾನು ಮನೇಲಿ ಹುಟ್ಟಿರೋ ಕರು ತುಂಬ ಚೆನ್ನಾಗಿ ಮುದ್ದಾಗಿ ಸಾಕೊಂಡಿದ್ದೀನಿ, ಬಂದರೆ ಕೊಡ್ತೀನಿ, ಇಲ್ಲ ಕೂಟಕ್ಕೆ ಹಾಕ್ಕೊತೀನಿ, ಎರಡರಲ್ಲಿ ಯಾವ್ದು ಬೇಕಾದ್ರೂ ಮಾಡ್ತೀನಿ ಅಣ್ಣ, ನಾನು ಎಲ್ಲದಕ್ಕೂ ರೆಡಿ, ನನಗೆ ಬಸವಣ್ಣ ದೇವರು ಎಲ್ಲಿದ್ದರೂ ಚೆನ್ನಾಗಿರಬೇಕು, ಮೆರಿಬೇಕು ಅಂತ ಒಂದು ಮಾತು ಹೇಳಿದ್ರು. ತುಂಬ ಒಂದು ಖುಷಿ ಆಯಿತು ಅವರ ಮಾತು ಹೇಳಿದಾಗ. ನಿಧಾನ ನಿಧಾನ ನಿಧಾನ, ದನ ಕಾಲು ಕೈ ನೋಡಬೇಕು ಅಂದರೆ ನಮಗೆ ನಿಧಾನಕ್ಕೆ ಹೋಗಬೇಕು. ದನ ನೋಡ್ತಾ ಇರ್ಬೋದು. ಜಾತ್ರೆಯಲ್ಲಿ ಇದನ್ನು ಕೂಡ ಒಂದು ವಾಕ್ ಬಿಡಿಸಿದ್ದೀನಿ ಇರಲಿ ಅಂತ. ಅಣ್ಣ ಹಂಗೆ
ದೀಪ್ ಅಂತ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಮಂಚನಹಳ್ಳಿ ತಾಲೂಕು, ಮಿಣಕುರ್ಕಿ ಗ್ರಾಮ.
ಓಕೆ ಓಕೆ ಅಣ್ಣ, ಓಕೆ ಅಣ್ಣ, ಈಗ ನೀವು ಎಷ್ಟು ವರ್ಷದಿಂದ ಈ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆಗೆ ಬರ್ತಾ ಇರೋದು?
13 ವರ್ಷದಿಂದ ಬರ್ತಾ ಇದ್ದೀನಿ ಅಣ್ಣ.
ಓಕೆ, ಈ 13 ವರ್ಷದಿಂದ ನೀವೇನು ಮನೆಯಲ್ಲಿಂದ ಎತ್ತುಗಳ ತರೋದಾ ಅಥವಾ ಮನೆಯಲ್ಲಿ ಹೊಸ ಕರು ಹಾಕಿಸ್ಕೊಂಡು ಮನೆಯಿಂದ ರೈತರ ಥರ ತರೋದಾ ಅಥವಾ?
ಇಲ್ಲ, ಹಸ ಕರುನು ಇರುತ್ತೆ, ಎತ್ತು ತಗೊಂಡು ನಾವು ಬೇಸಾಯ ಮಾಡ್ತೀವಿ ವರ್ಷ ಪೂರ್ತಿ.
ಓಕೆ
ವರ್ಷ ಪೂರ್ತಿ ಎತ್ತು ಕಟ್ಟಿರ್ತೀವಿ ನಾವು ಮನೆನಾಗೆ.
ಓಕೆ,
ಕಟ್ಟಿ ಮೇಯಿಸಿ ಜಾತ್ರೆನಾಗ ಬಂದು ಮೆರೆಸ್ತೀವಣ್ಣ ನಾವು.
ಆ ಥರ.
ಹಾಂ, ಆ ಥರ.
ಓಕೆ ಅಣ್ಣ, ಈಗ ಈ ಕರು ನಮ್ಮ ಈಗ ನನಗೆ ಅನಿಸಿದ್ದೇನೆಂದರೆ, ಬರ್ಬೇಕಾದ್ರೆ ನೀವು ವಾಕಿಂಗ್ ನೋಡಿದಾಗ ನನಗೊಂಥರ ಫೀಲ್ ಅನಿಸ್ತು, ಕರು ಒಂದು ಡಿಫ್ರೆಂಟ್ ಇದೆ, ಕರು ಒಂದು ಹಂತಕ್ಕೆ ಒಂದು ಹೆಸರು ಮಾಡ್ತಕ್ಕಂಥ ಕರು ಅಂತ ನನ್ನ ಮನ್ಸಿಗೆ ಅನ್ನಿಸ್ತು.
ಹ್ಞೂ, ಹೌದಣ್ಣ, ಹೌದಣ್ಣ.
ನಾನು ಅದಕ್ಕೆ ಇಷ್ಟೊತ್ತಿನ ರಾತ್ರಿ ಒಳಗಡೆ ನಿಮ್ಮ ನಿಲ್ಲಿಸಿ ವಿಡಿಯೋ ಮಾಡಿದೆ.
ಹ್ಞೂ, ಹೌದಣ್ಣ.
ಕಾರಣ ಏನಂತಂದರೆ, ಈ ಕರು ನೀವು ತಂದಿರೋದಾ ಅಥವಾ ನೀವು ಅಥವಾ ಮನೇಲಿ ಕರ ಹುಟ್ಟಿರೋದಾ ಹೇಗೆ?
ಇಲ್ಲ, ಮನೆನಾಗ ನಮ್ಮ ಸ್ನೇಹಿತರ ಮನೆನಾಗ ಹುಟ್ಟಿತ್ತು.
ಓಕೆ,
ನಾವು ಅಲ್ಲಿ ಹಸ ಕರ ಕೂಡ ತಗೊಂಡ್ವಿ.
ಹೊಸ ಕರ
ಹಸ ಕರ, ಇನ್ನೊಂದು ಕರ, ಇನ್ನೊಂದು ಹಸ.
ಕೂಟ ಮಾಡೋದಕ್ಕ ಅಥವಾ ಸೇಲ್ ಮಾಡೋದಕ್ಕ?
ಅಣ್ಣ, ಕೂಟಕ್ಕೆ ಸಿಕ್ಕಿದ್ರೆ ಕೂಟ ಹಾಕ್ತೀವಿ, ಇಲ್ಲ ಅಂದ್ರೆ ಯಾರನ್ನ ಬಂದು ಕಾಯಸ್ ಬಿದ್ದು ನನಗೆ ಬೇಕು ಅಂತ ಕೊಡು ಅಂದ್ರೆ ಕೊಡಕ್ಕೂ ರೆಡಿನಣ್ಣ.
ಓಕೆ,
ಎಲ್ಲಿದ್ರು ಬಸಪ್ಪನ ಮೆರಿಬೇಕು, ಆ ಥರ.
ಆ ಥರ. ಓಕೆ, 10ನೇ ತಾರೀಕು ಅಂತ ಪಬ್ಲಿಸಿಟಿ ಆಯಿತು, 15ಕ್ಕೆ ಅಂತ ಆಯಿತು, 20ಕ್ಕೆ ಅಂತ ಆಯಿತು.
ಪಬ್ಲಿಕ್ ಸಿಟಿ ಆಯಿತು, 16ನೇ ತಾರೀಕು ಅಂತ ಪಬ್ಲಿಕ್ ಸಿಟಿ ಆಯಿತು.
ಈ ಥರ ಸಮಸ್ಯೆಗಳಾಗಿ ಬರ್ತಕ್ಕಂಥ ರೈತರಿಗೆ ತುಂಬ ತೊಂದರೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಆದ್ರಿಂದ ಸ್ವಲ್ಪ ತೊಂದರೆ ಆಯಿತು, ಸ್ವಲ್ಪ ತೊಂದರೆ ಆಯಿತು. ಹ್ಞೂ,
ಅದರಿಂದ ಸರ್ವೇ ಸಾಮಾನ್ಯವಾದ ಒಂದು ಸಾಮಾನ್ಯ ಜನರಿಗೆ ಪ್ರಾಬ್ಲಮ್ ಆಗಿದೆಯಾ ಈ ವರ್ಷ?
ಪ್ರಾಬ್ಲಮ್ ಆಗಿದೆ ಅಣ್ಣ.
ಈ ವರ್ಷ ಹಂಗಾರೆ ವ್ಯಾಪಾರದ ರೀತಿಲಿ ಪ್ರಾಬ್ಲಮ್ ಆಗಿದೆ.
ಹಾಂ, ಹೌದಣ್ಣ.
ಅಂದರೆ ರೈತರ ಮನೆಯಿಂದ ಲಕ್ಷ ಲಕ್ಷ ಕೊಟ್ಟು ದುಡ್ಡನ್ನ ತೊಗೊಂಬಂದಿರ್ತಾರೆ, ಈಗ ಇಲ್ಲಿ ಸೇಲ್ ಆಗಲ್ಲ, ಮತ್ತು ಹೊರಗಡೆಯಿಂದ ಬರ್ತಕ್ಕಂಥ ರೈತರು ಅಷ್ಟು ದೊಡ್ಡ ಬೆಲೆಯನ್ನು ಹಾಕೋದಿಲ್ಲ, ಆ ಥರ.
ತಗೊಬಂದಿರ್ತೀವಿ, ಸೇಲ್ ಆಗಲ್ಲ, ಹಾಂ, ಹಾಕಲ್ಲ. ಇದೆ ಅಣ್ಣ.
ಹೇಳಿ.
8618 5278 64 4.
8618 5278 64. ನೋಡಿ ಸ್ನೇಹಿತರೆ, ಇದು ಅವ್ರ ಮೊಬೈಲ್ ನಂಬರ್ ಆಗಿರುತ್ತೆ. ಕರ ವಾಕಿಂಗ್ ಕೂಡ ಬಿಡಿಸಿದ್ದೀನಿ. ಆಗ ಒಂದು ವೇಳೆ ಏನಾದರೂ ಇಲ್ಲ ಹಾಕ್ಕೊತೀನಿ ಅನ್ನೋದಾದರೆ ಬೇಕಾದ್ರೆ ಈ ಕರುಗೆ
ನಮ್ಮ ಕೂಟಕ್ಕಿದ್ರು ತಿಳಿಸಿದ್ರು ನಾವು ಹೋಗಿ ಹಾಕೊಂತೀವಿ ಅಣ್ಣ.
ನೋಡಿರಿ, ಅವರೇ ಆಫರ್ ಕೊಡ್ತಿದ್ದಾರೆ ಅಣ್ಣ, ನಮಗೆ ಕೊಟ್ಟರು ಸಂತೋಷ, ಇಲ್ಲ ಅವರೇ ತೊಗೊಂಡ್ರು ಸಂತೋಷ ಅಂತ ತುಂಬ ಒಂದು ಖುಷಿ ಆಗ್ತಿದೆ.
ಎಲ್ಲಿದ್ರು ಮೆರಿಬೇಕು ಬಸಪ್ಪ.
ಹಾಗೆ ಅಣ್ಣ, ಇವಾಗ ಇದರಲ್ಲಿ ಇರ್ತಕ್ಕಂಥ ಕೊಂಬು ಒರ್ಜಿನಲ್ಲ ಏನಾದ್ರು ಮೇಲೆ ಪ್ಯಾಚ್ ಮಾಡಿದ್ದೀರಾ?
ಇಲ್ಲಣ್ಣ, ಸ್ವಲ್ಪ ಪ್ಯಾಚ್ ಹಾಕಿದೆ, ಇಲ್ಲಿಂದ ಇತ್ತು ಸ್ವಲ್ಪ ಪ್ಯಾಚ್ ಬೀಳ್ತಿದೆ, 1.5 ಇಂಚು ಪ್ಯಾಚ್ ಇದೆ.
1 ಇಂಚು ಹತ್ತತ್ರ
ಹ್ಞೂ,
1 ಇಂಚ್
ಪ್ಯಾಚ್ ಹಾಕಿದ್ದೀರಾ.
ಪ್ಯಾಚ್ ಇದೆ.
ಪ್ಯಾಚ್ ಇದೆ.
ಅಣ್ಣ, ಏನು ಕಾರಣಕ್ಕೆ ನೀವು ಪ್ಯಾಚ್ ಹಾಕಿದ್ದು?
ಇಲ್ಲ, ಸ್ವಲ್ಪ ಜಾತ್ರೆಗೆ ಸ್ವಲ್ಪ ನೀಟಾಗಿ ಕಾಣಿಸ್ಲಿ ಅಂತ ಬುಡ ಮಾಡಿಸಿದ್ವಿ ಒಂದು 3 ತಿಂಗಳ ಹಿಂದೆ.
ಓಕೆ, ಹಂಗಾಗಿ
ಸ್ವಲ್ಪ ಪ್ಯಾಚ್ ಹಾಕಿದೀವಿ ಅಣ್ಣ. ಹ್ಞೂ, ಪ್ಯಾಚ್ ಹಾಕಿದ್ವಿ.
ಪ್ಯಾಚ್ ಹಾಕಿದ್ದೀರಾ. ಓಕೆ ಅಣ್ಣ, ಇವಾಗ ನೀವು ಈ ಎತ್ತುಕರುಗಳಲ್ಲಿ ಎಲ್ಲ ವ್ಯವಸಾಯ ಮಾಡೋದು, ನಾಟಿ ದನಗಳಲ್ಲೆಲ್ಲ ವ್ಯವಸಾಯ ಮಾಡೋದು ಎಲ್ಲನೂ ಕೂಡ ಬೇಸಾಯ ಎಲ್ಲ ಮಾಡ್ತೀರಾ ಅಥವಾ ಏನು ಶೋಕಿಗೋಸ್ಕರ ಏನು ಥರ ಅಲ್ಲ?
ಬೇಸಾಯ ಎಲ್ಲ ಮಾಡ್ತೀವಣ್ಣ. ಪ್ರೆಸೆಂಟ್ ಇದ್ರಾಗೂ ಬೇಸಾಯ ಮಾಡಿದ್ದೀನಿ ಅಣ್ಣ. ಇದ್ರಾಗೂ ಕುಂಟೆ ಯಾರು ಹೊಡಿಯೋದು, ಸಾಲ ಹೊಡಿಯೋದು ಇದ್ರಾಗೂ ಮಾಡಿದ್ದೀನಿ ನಾನು ಕೆಲಸ.
ಹಾಂ, ಅದರಲ್ಲೂ ಮಾಡಿದ್ದೀವಿ,
ಇದ್ರಾಗ ಒಂದು ಕರ ಬೇರೆದೊಂದು ಇನ್ನೊಂದು ಹಸದ ಕರ ಐತೆ, ಆ ಕರ ಹಾಕೊಂಡು ಇದ್ರಾಗೂ ಬೇಸಾಯ ಮಾಡಿದ್ದೀನಿ.
ಹಾಂ,
ಬೇಸಾಯ ಮಾಡಿದ್ದೀವಿ,
ಇದರಲ್ಲೂ ಬೇಸಾಯ ಮಾಡಿದ್ದೀರಾ.
ಪ್ರೂಫ್ ಸಮೇತ ಬೇಕಾದ್ರೆ ವಿಡಿಯೋ ಸಮೇತ ಕೊಡ್ತೀನಿ,
ಕೊಡ್ತೀವಿ
ಓಕೆ, ಅಲ್ಲ ಒಟ್ಟಿನಲ್ಲಿ ನೋಡೋಣ, ರೈತರು ಒಳ್ಳೇದು, ಆಮೇಲೆ ನಿಜ ಹೇಳಬೇಕು, ಸುಳ್ಳು ಹೇಳಿಲ್ಲ ಅಂದರೆ ನಮ್ಗೆ ಅದೇ ಒಂದು
ವಿಡಿಯೋ ಸಮೇತ ಕೊಡ್ತೀನಿ. ಆ ಸಣ್ಣ ಕರದಾಗೆ ನಿಜ ಇಲ್ಲ, ಪ್ರೂಫ್ ಸಮೇತ ಕೊಡ್ತೀನಿ.
ಅಣ್ಣ. ಫ್ರೂಟ್ಸ್ ಎಲ್ಲ ಕೊಡ್ತೀವಿ.
ಕೆಲಸ ಕಟ್ಟಿರೋದು,
ಅದು ಖುಷಿ ಆಗುತ್ತೆ.
ಹಾಂ,
ಹ್ಞೂ
ಕೆಲ್ಸಕ್ಕೆ ಓಡಾಡಿದಿರೋದು, ಹೆಂಗ್ ಕಟ್ಟಿದ್ವಿ ಏನು ಅಂತ ಪ್ರೂಫ್ ಸಮೇತ ಕೊಡ್ತೀನಿ ಅಣ್ಣ.
ಓಕೆ.
ಸಾಲು ಹೊಡೆದಿರೋದು, ಕುಂಟೆ ಹೊಡೆದಿರೋದು, ಯಾರು ಹೊಡೆದಿರೋದು, ನೇಗಿಲ ಕೆಲಸ ಎಲ್ಲ ಮಾಡಿದ್ವಿ ಅಣ್ಣ.
ಹಾಂ ಅಣ್ಣ, ಇದಕ್ಕೆಲ್ಲ ಏನು ತಿಂಡಿ ಹಾಕ್ತೀರಾ ನೀವು?
ನಾವು ಮುಸುಂಜಾಳ್ ನುಚ್ಚು, ಉಳ್ಳಿ,
ಉಳ್ಳಿ ಉಳ್ಳಿ ಉಳ್ಳಿ
ರವೆ ಬೂಸ
ಗೋಧಿ ನುಚ್ಚು, ಬೂಸ, ಎಳೆ ಬೂಸ, ಚಕ್ಕೆ ಬೂಸ ಹಾಕ್ತೀವಿ. ಲೈಟಾಗಿ ಸ್ವಲ್ಪ ಹಾಲು ಕೊಡ್ತೀವಿ ಅಣ್ಣ, ಹಾಲು ಕೊಡ್ತೀವಿ ಲೈಟಾಗಿ.
ಹಾಲು ಕೊಡ್ತೀರಾ? ಓಕೆ. ಅಲ್ಲ, ಬೇರೆಯವ್ರ ಥರ ಬೆಣ್ಣೆ ತಿನ್ನಿಸ್ತೀನಿ, ತುಪ್ಪ ತಿನ್ನಿಸ್ತೀನಿ,
ಬೆಣ್ಣೆ ಗಿಣ್ಣೆ ಅವೆಲ್ಲ ಸುಳ್ಳಣ್ಣ. ಬೆಣ್ಣೆ ಗಿಣ್ಣೆ ನಾವು ಕೊಟ್ಟ ಶ್ರೀಮಂತರಲ್ಲ ನಾವು ಬೆಣ್ಣೆ ಕೊಡಕ್ಕೆ.
ನಮ್ಗೆ ಅಷ್ಟೊಂದು ತಾಕತ್ತಿಲ್ಲ.
ಅಣ್ಣ, ಜೋಳದ ಹುಳ್ಳಿ ಇಂತೆಲ್ಲ ಬರ್ತೈತೆ ಬಣ್ಣ. ಎಲ್ಲ ಮೊಟ್ಟೆ ಕೊಡ್ತಾರೆ, ಬೆಣ್ಣೆ ಕೊಡ್ತಾರೆ ಅಂತ ಬರಲ್ಲ ಅಣ್ಣ.
ಬೆಣ್ಣೆ ಮೊಟ್ಟೆ ಅದೆಲ್ಲ ಸುಮ್ಮನೆ.
ಸಾಕೋ ರೀತಿಯಲ್ಲಿ ಇರ್ತೈತೆ ದನ,
ನಾವು
ಅದರಲ್ಲಿ ಏನೋ.
ಆಯ್ತಾ?
ಮೇವು ಯಾವ ರೀತಿ ಕೊಡ್ತೀವಿ, ಟೈಮ್ ಟೈಮ್ ಸರಿಯಾಗಿ ಮೇವು ಕೊಡಬೇಕು, ನೀರು ಕೊಡ್ಬೇಕು ಟೈಮ್ ಸರಿಯಾಗಿ, ಆ ರೀತಿ ಬೆಳವಣಿಗೆ ಬರ್ತೈತೆ ಅಣ್ಣ.
ಆ ರೀತಿಯಲ್ಲಿ ಬರ್ತೈತೆ ಬಣ್ಣ. ದನ ಬೆಚ್ಚಗಿದ್ರೆ ಬಣ್ಣ ಬಂದ.
ಕೆಲವು
ಅಣ್ಣ, ಇವಾಗ ಈ ಎತ್ತಿನ ಕರಿನ ಫೀಲ್ಡಲ್ಲಿ ನೀವಿದ್ದೀರಾ, ಇದಕ್ಕೆಲ್ಲ ನಿಮ್ಗೆ ಯಾರು ಸ್ಫೂರ್ತಿ?
ಹೌದಣ್ಣ.
ಯಾರು ಈ ಸುಳಿ ಸುದ್ದಗಳೆಲ್ಲ ನೋಡೋದು ಹೇಳ್ಕೊಟ್ಟಿದ್ಯಾರು ಅಥವಾ ಹೇಗೆ
ಅಣ್ಣ ನಮಗೆ ನಮ್ಮ ಎಲ್ಲ ನಮ್ಮ ತಂದೆ, ನಮ್ಮ ಅಮ್ಮವ್ರ ಅಪ್ಪ, ನಮ್ಮ ತಾತ, ನಮ್ಮ ಮಾಮಂದಿರು ಎಲ್ಲ ನೋಡ್ಸ್ಕೊಟ್ಟಿರೋದಣ್ಣ ನನಗೆ. ಯಾವ ಥರ ಎತ್ತು ತೆಗಿಬೇಕು, ಯಾವ ಥರ ಸಾಕಬೇಕು, ಹೆಂಗೆ ಏನು ಅಂತ ಅವರಿಂದ ಕಲ್ತಿದ್ದಣ್ಣ ನಾನು, ಅವರಿಂದ ಕಲ್ತಿದ್ದಣ್ಣ.
ಅವರಿಂದ ಕಲ್ತಿದ್ದು? ಓಕೆ, ಅಂದರೆ ಇದಕ್ಕೆ ಎಲ್ಲ ಗುರುಗಳು ಬಂದು ನಿಮ್ಮ ಮನೆಯವರೇನೆ ಅಥವಾ ಹೊರಗಿನವರು?
ನಮ್ಮ ಮನೆಯವರಣ್ಣ, ಮನೆಯವರು ಹೊರೆಲ್ಲ ತೊಂದರೆ ಆಗಿದೆ ಅಣ್ಣ. ಇವಾಗ ಜಾತ್ರೆಗೆ ಅಂತ ತೆಗ್ದಿರ್ತೀವಿ ಎತ್ತು, ಅಲ್ಲಿ ರೈತರ ಮನೆ ಹತ್ರ, ಅಲ್ಲೇ ಹುಟ್ಟಿದ ಕರುಗೆ ಕೊಡ್ಬೇಕಣ್ಣ ಲಕ್ಷ ಲಕ್ಷ, ಹುಟ್ಟಿದ ಮನೆನಾಗೆ ಕೊಡ್ಬೇಕಣ್ಣ ಕರ ತೆಗಿಬೇಕು ಅಂದ್ರೆ.
ಆ ಥರ ಆಗಿದೆ. ಆ ಥರ ಆಗೋದಕ್ಕೆ ಮೂಲ ಕಾರಣ ಏನಿರ್ಬೋದು?
ಮೂಲ ಕಾರಣ ಕೆಲವು ಬೋಗಸ್ ವಿಡಿಯೋಗಳು ಬಿಟ್ಟು ತಟ್ಟಿಳಗೆ ಹಿಂಗೆ ದುಡ್ಡಿಟ್ಕೊಂಡು ಇಲ್ಲಿ ಆಗಿರೋದೇ ಒಂದು ವ್ಯಾಪಾರ ಆದ್ರೆ ತಿರ್ಗಾ ನೋಡ್ಸೋದೇ ಒಂಥರ, ಆ ಥರ ಕಣ್ಮುಂದೆನೇ ಕಾಣಿಸ್ಕೊಂಡಿದೆಯಣ್ಣ ನಮಗೆ, ಆ ಥರ ಕಣ್ಮುಂದೆನೇ ಕಾಣಿಸಿದೆ, ಆದ್ರಿಂದ ತೊಂದರೆ ಆಗಿದೆ.
ಆ ಥರದಿಂದ ಒಟ್ಟಿನಲ್ಲಿ ರೈತರಿಗೆ ಅದರಿಂದ ತೊಂದರೆ ಆಗ್ತಿದೆ. ಅಂದರೆ ಈಗಿನ ಓವರ್ ಸೋಷಿಯಲ್ ಮೀಡಿಯಾಯಿಂದ ತಾವು ಲೈಕು ಕಮೆಂಟ್ಸು ತೊಗೊಳಕ್ಕೋಸ್ಕರ
ಆ ಓವರ್ ಸೋಷಿಯಲ್ ಮೀಡಿಯಾದಿಂದ ಆ ರೀತಿ ಎಲ್ಲ ತೊಂದರೆ, ತುಂಬ ತೊಂದರೆ ಆಗಿದೆ ಅಣ್ಣ, ತುಂಬ ತೊಂದರೆ ಆಗಿದೆ.
ಆ ಥರದಿಂದ ತೊಂದರೆ ಆಗಿದೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಎತ್ತುಗಳು ಬೇರೆ ಯಾವೂ ಅಲ್ಲ, ಒಂದು ಕಾಲದಲ್ಲಿ ನಮ್ಮ ಮಿರ್ಲೆ ಶಿವಣ್ಣವರು ಮತ್ತು ರಾಜಣ್ಣವರು ಇವತ್ತು ತೀರೋಗಿರ್ಬೋದು. ನಮಗೆ ತುಂಬ ಒಂದು ಖುಷಿಯಾಗುತ್ತೆ. ಅವತ್ತಿನ ಕಾಲದಲ್ಲಿ ಅಂಥ ಟೈಮಲ್ಲಿ ಇವನ್ನ ಬೇಬಿ ಒಳಗಡೆ ಕೂಟ ಮಾಡಿ ಶಿವಣ್ಣವರು ಕೊಟ್ಟಿದ್ದರು. ಇವತ್ತು ಹಾಗೇ ಇದ್ದಾವೆ ಕೂಟ, ಬಣ್ಣದಲ್ಲಾಗಲಿ ಏನರಲ್ಲೂ ಕೂಡ ಹೊರಗಡೆ ಹೋಗಲಿಲ್ಲ. ಪ್ರತಿಯೊಂದು ದಿನವೂ ಒಂದು ಖುಷಿ ಅನ್ನೋದನ್ನು ಇದರಲ್ಲಿ ನಾವು ನೋಡ್ತಾ ಇದ್ದೀವಿ. ಯಾಕೆಂದರೆ ಹಾಗೆ ಎರಡು ಸಾರಿ ಹೋಗಿರೋದು ಅಂದರೆ ಅದು ಮಿರಳೆ ಶಿವಣ್ಣವ್ರ ಮನೆಗೆ, ಅದು ಬಿಟ್ಟರೆ ನೆಕ್ಸ್ಟು ಬೂಕಾ ಗೋವಿಂದಣ್ಣವ್ರ ಮನೆಗೆ ಹಿರಿಸಭೆ ಹತ್ರ. ಇವೆರಡು ಮನೆಗೆ ಎರಡೆರಡು ಬಾರಿ ಹೋಗಿ ಬಂದಿವೆ. ಈ ಸತಿ ಯಾರ ಮನೆಗೆ ತಿರುಗಿ ಮತ್ತೆ ಎರಡನೇ ಬಾರಿ ಹೋಯ್ತೋ ಮೂರನೇ ಬಾರಿ ಹೋಯ್ತೋ ಗೊತ್ತಿಲ್ಲ. ತುಂಬ ಒಂದು ಖುಷಿ ಆಗುತ್ತೆ ಈ ಥರ ಎಲ್ಲ ನಾವು ನೋಡಿದಾಗ. ಜನಗಳಿಗೆ ಆ ಹಸುಗಳ ಮೇಲೆ ಎಷ್ಟು ಪ್ರೀತಿ ಇರುತ್ತೆ, ಎಷ್ಟು ಖುಷಿ ಪಡ್ತಾರೆ ಅನ್ನೋದಕ್ಕೆ ಆ ದನಗಳು ಆ ಒಂದು ಪ್ರೀತಿ ಸಾಕ್ಷಿ. ತುಂಬ ಒಂದು ಖುಷಿ ಆಗುತ್ತೆ. ನೋಡ್ರಿ, ಜನಕ್ಕೆಲ್ಲ ಯಾವ ಥರ ಮೋಸ ಮಾಡ್ತಿದ್ದಾರೆ ನೋಡಿ. ಕಡಲೆಪುರಿ ಕೊಟ್ಟು ಮೋಸ ಮಾಡ್ತಿದ್ದಾರೆ ಜನಕ್ಕೆ. ಹಾಂ ನೋಡಿ ನೋಡಿ,
ಯಾವ್ದಣ್ಣ ಚಾನಲ್ ಯಾವ್ದಣ್ಣ? ಎಲ್ಲ 100 ರೂಪಾಯಿಗೆ ಹಾಕ್ತೀನಿ. 3 ಸೇರಿಗೂ ಕಾಲ್ ಕೆಜಿ ಮಿಕ್ಸರ್.
ಒಂದೇ ಜೊತೆ ಕೊಟ್ಟಿರೋದು, ಒಂದೇ ಜೊತೆ.
ಒಂದೇ ಜೊತೆ. ಕಾರಣ ಏನಿರ್ಬೋದು?
ಕಾರಣ ಏನನ್ನೋದಾಗ ದುಡ್ಡು ಬೆಲೆನೇ ಇಲ್ಲ,
ಹಾಂ,
ಬೆಲೆನೇ ಇಲ್ಲ,
ಅಂದರೆ ಅತಿ ಹೆಚ್ಚಿನ ಬೆಲೆ,
ಬೆಲೆ. ಮುಂದೆ ಮುಂದೆ ಸಣ್ಣ ರೈತರೆಲ್ಲನೂ, ಮುಂದೆ ಮುಂದೆ ಸಣ್ಣ ರೈತರು ಎತ್ತುಗಳು ಕಟ್ಟಕ್ಕಾಗಲ್ಲ.
ಅತಿ ಹೆಚ್ಚಿನ ಬೆಲೆ ಹೆಚ್ಚೋದಕ್ಕೆ ಕಾರಣ
ಸಣ್ಣ ರೈತರೆಲ್ಲ ಎಲ್ಲಿ ಕಟ್ಟಕ್ಕಾಗ್ತದೆ ಎತ್ತುಗಳು? ಲಕ್ಷಾಂತರ ರೂಪಾಯಿ ಹಿಂಗ 10 ಲಕ್ಷ, 12 ಲಕ್ಷ, 9 ಲಕ್ಷ ಅಂದಾಗ ಸಣ್ಣ ರೈತರೆಲ್ಲ ಎಲ್ಲಿ ಕಟ್ಟಕ್ಕಾಗ್ತದೆ?
ಅಂದರೆ ನಿಮ್ಮ ಪ್ರಕಾರ ಸಣ್ಣ ರೈತರು ಕಟ್ಟೋಕ್ಕಾಗಲ್ಲ, ಇವರೆಲ್ಲ ಬೇರೆ ದುಡ್ಡುಗಳನ್ನ ತಂದು 10 ಲಕ್ಷ 20 ಲಕ್ಷ ಅಂತ ಹೇಳ್ತಾರೆ.
ಹಾಂ,
ಅದನ್ನು ನೋಡಿಕೊಂಡು ಸಣ್ಣ ರೈತರು ಕೂಡ ಅದನ್ನೇ ಕಲಿತಾರೆ.
ಕಲಿತಾರೆ,
ಆವಾಗ ತಗೊಳ್ತಕ್ಕಂಥ ರೈತನಿಗೆ ತೊಂದರೆ ಆಗುತ್ತೆ ಅಂತ ನೀವು.
ತೊಂದರೆ ಗೊತ್ತಾಯ್ತಾ?
ಓಕೆ, ಅಂದರೆ ನಿಮ್ಮ ಪ್ರಕಾರ ನಮ್ಮ ಸೋಷಿಯಲ್ ಮೀಡಿಯಾಯಿಂದ ಜನಗಳು ತುಂಬ ಹಾಳಾಗಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಹ್ಞೂ, ಯೂಟ್ಯೂಬಾಗ ಎಲ್ಲಿ ನೋಡಿದ್ರೆ ಯೂಟ್ಯೂಬಾಗ ಪ್ರಚಾರ ಮಾಡಿ
ಈಗ ನಿಮ್ಮ ಪ್ರಕಾರ ಯೂಟ್ಯೂಬಿಂದನೇ ಪ್ರಾಬ್ಲಮ್ಗಳಾಗಿರೋದು ಅಂತ.
ಹೌದು, ದನದ ಬೆಲೆ ಕಟ್ಟಕ್ ಬಂದಿದ್ದೆ ಕಾರಣ ಯೂಟ್ಯೂಬ್ನವರೇ, ಯೂಟ್ಯೂಬಿಂದಾನೆ.
ಯೂಟ್ಯೂಬಿಂದ ಅಂದರೆ ತಾವು ಲೈಕು ಕಮೆಂಟ್ಸು ವ್ಯೂಸ್ಗೋಸ್ಕರ ಅತಿ ಹೆಚ್ಚಿನ ಬೆಲೆ ಏಳಿಸೋದು, ಅದನ್ನು ಹಾಕೋದು.
ಹ್ಞೂ, ಇವಾಗ
ಕರ್ನಾಟಕದಲ್ಲಿ ಇವೇ 25 ಲಕ್ಷ, ಇವೇ 35 ಲಕ್ಷ.
25 ಲಕ್ಷ, 20 ಲಕ್ಷ, 12 ಲಕ್ಷ, 15 ಲಕ್ಷ ಅಂತ ಯೂಟ್ಯೂಬ್ನವರೇ ಅರ್ಧ ಪ್ರಚಾರ ಮಾಡಿ ಕುಲ್ಗೆಡ್ಸ್ಬಿಟ್ರು ರೈತರು.
ಹಾಂ ಹಾಂ, ಒಟ್ಟಿನಲ್ಲಿ ಇವತ್ತು ದನಿನ ಭಾಳ ಹಾಳಾಗಕ್ಕೆ ಕಾರಣ ಸೋಷಿಯಲ್ ಮೀಡಿಯಾ, ಇನ್ಕ್ಲೂಡಿಂಗ್ ನಮ್ಮನ್ನು ಸೇರಿ ಬೈತಾ ಇದ್ದೀರಾ.
ಹೌದು ಹೌದು, ನಿಮ್ಮನ್ನು ಸೇರಿಸಿನೇ ನಾನು ಹೇಳ್ತಾ ಇದ್ದೀನಿ.
ನೋಡ್ರಿ ಸ್ವಾಮಿ, ನಮಗೆ ನೋಡಿ ಜನ ಯಾವ ಥರ ರೈತರು ನಮಗೂ ಬೈತಾರೆ ಅಂತ ಲೆಕ್ಕ ಹಾಕೊಳ್ಳಿ.
ಹಾ,
ಅಲ್ಲಿಗೆ ಅರ್ಥ ಮಾಡ್ಕೋಬೇಕು ನಾವು. ದುಡ್ಡನ್ನ ತಟ್ಟೆಲಿ ತುಂಬಿಟ್ಟು ಕೊಡೋದು ದೊಡ್ಡ ವಿಚಾರ ಅಲ್ಲ, ಅದರಲ್ಲಿ ಸತ್ಯ ಪ್ರಮಾಣ ಅನ್ನೋದು ನಿಷ್ಠೆ ಅನ್ನೋದು ಇರಬೇಕು.
ತಟ್ಟಾಗಿ ಇಕ್ಕಿ ಕೊಳ್ಳಿ ರೈತರಿಗೆ ದುಡ್ಡು, ದನ ಕಟ್ಟಿರೋ ಸಾಕಿರೋರು, ಬಸವಣ್ಣ ಸಾಕಿರೋರ್ಕ ನಾನು ಅದನ್ನ ಹೇಳಿಲ್ಲ. ಯೂಟ್ಯೂಬ್ನವ್ರ ಅವರು ಅರ್ಧ ಸುಳ್ಳು ಹೇಳೋದು ಕಲ್ತ್ಕೊಂಬಿಟ್ರು.
ಆ ಥರ
ಹ್ಮ್,
ಅದರಿಂದ ಇದೆಲ್ಲ ಕಾರಣ.
ದುಡ್ನಾಗೆ ಅರ್ಧ ಸುಳ್ಳು. ಇವು ಓರಿ ಕಟ್ಟೆವ್ರೆ, ಇವು 12 ಲಕ್ಷ, 13 ಲಕ್ಷ, 15 ಲಕ್ಷ ಅಂತಾರೆ
5 ಲಕ್ಷಕ್ಕೆ ತಂದ್ಬಿಡೋದು, 25 ಲಕ್ಷ ಅನ್ನೋದು.
ಅನ್ನೋದು. ಏನ್ ಮಾಡೋಣ?
ಆ ಥರ
ಆಗ ಒಳ್ಳೆಯವಕ್ಕೂ ಬೆಲೆ.
ಅಂದರೆ ಎಲ್ಲ ನಮ್ಮಿಂದನೇ ಕಾರಣ ಅಂತ ನೀವು ಹೇಳ್ತಾ ಇದ್ದೀರ.
ನೀವೇ ಕಾರಣ.
ಓಕೆ, ಸಂತೋಷ. ಈಗ ಇವು ಎಷ್ಟೆಲ್ಲವೇ?
ಇದು ಅಲ್ಲಿ ಮಾಡೈತೆ, ಇದಿನ್ನ ಅಲ್ಲಿ ಮಾಡಿಲ್ಲ.
ಹಾಂ, ಇದಿನ್ನೂ ಅಲ್ಲಿ ಮಾಡಿಲ್ಲ. ಓಕೆ, ಇವಾಗ ಏನು ತಿಂಡಿ ಹಾಕೋದು ನೀವು ಮನೇಲಿ ದನ ಕರುಗಳಿಗೆ?
ನಾವು ಶೆಕೆ ಬಸ, ರವೆ ಬಸ, ಕಡಲೆಪುರಿ,
ಹಾಂ, ಹ್ಞೂ. ಅಲ್ಲ, ಬೆಣ್ಣೆ, ತುಪ್ಪ,
ಬೆಣ್ಣೆ, ತುಪ್ಪ ಯಾವುದು ನಾವು ಕೊಡಲ್ಲ.
ಹಾಲು, ಮೊಟ್ಟೆ
ಹಾಲು ಮೊಟ್ಟೆ ಯಾವುದು ಕೊಡಲ್ಲ.
ಏನಕ್ಕೆ ಆ ಥರ?
ಏನು ಯಾಕಂದ್ರೆ ಬೇಡ, ಕೊಟ್ಕೊಳ್ಳಿ ಅವರು.
ಈಗ ಬೇರೆಯವರೆಲ್ಲ ಕೊಡ್ತಾರಲ್ಲ ಹಂಗೆ.
ಯಾರಿಗೇನು ಕೊಡ್ತಾರೆ ಗೊತ್ತಿಲ್ಲ, ನಾವೇನ್
ಹ್ಞೂ
ನಾವು ಮಾತ್ರ ಸೆಕೆ ಬಸ, ರವೆ ಬಸ,
ಹಾಕ್ತೀವೋ ಅದನ್ನೇ.
ಹ್ಞೂ.
ಕಡಲೆಪುರಿ ಕೊಡೋದು.
ಅಲ್ಲ, ಅವ್ರು ಏನು ಹೇಳ್ತಾರೆ ಅಂದರೆ ಹಾಲು ಬಣ್ಣ ಬರಲ್ಲ, ಹೆವಿ ತಿಂಡಿ ಕೊಡಲಿಲ್ಲ ಅಂದರೆ, ಒಳ್ಳೊಳ್ಳೆ ತಿಂಡಿ ಕೊಡಲಿಲ್ಲ ಅಂದರೆ ಅಂತ ಹೇಳ್ತಾರೆ
ಬೆಳಿಗ್ಗೆ ಟೈಮು ಇವ ನಾವು ಕಮ್ಮಿ ತಿಂಡಿ ಕೊಟ್ಬಿಟ್ಟು ಯಾಕೆ ಹಾಲು ಬಣ್ಣ ಬಂದ್ಬಿಟ್ವಾ
ಹಂಗೆ. ಓಕೆ, ಇವು ನಿಮಗೆ ಏನು ಬೆಲೆ ಬಿದ್ದವೆ?
ನೋಡ್ರಿ. ಅವ್ರ ಶಕ್ತಿ ಏನದ ಅವ್ರು ಕೊಟ್ಕೊಂತಾರೆ. ನಾವು ಮಾತ್ರ ಕಡಲೆಪುರಿ, ಚಕ್ಕೆ ಬಸ, ರವೆ ಬಸ, ಬೆಳಿಗ್ಗೆ ರವೆ ಗಂಜಿ ಕೊಡ್ತೀವಿ ಅಷ್ಟೇ.
ಅಷ್ಟೇ. ಓಕೆ ಅಣ್ಣ, ನಿಮ್ಗೆ ಇವು ಏನು ಬೆಲೆ ಬಿದ್ದಿದ್ದು?
ನನಗೆ 2,25,000 ಆಗಿದೆ.
2,25,000. ಅಣ್ಣ, ನೀವು ತಂದಿ
ವರ್ಷ ನಾವು ಒಂದು ವರ್ಷ ಇನ್ನೊಂದು ತಿಂಗಳು ಕಳೆದ್ರೆ ಸಪ್ಲಂ ವರ್ಷ ಹಿಡ್ಕೊಂಬಂದಿದ್ದು ಸಾಕಿದ್ವಿ
ಒಂದು ವರ್ಷದಿಂದ ನೀವು ಸಾಕಾಟ ಮಾಡಿದ್ದೀರಾ ಅಂದರೆ ಒಂದು ವರ್ಷದಿಂದ ವರ್ಷದಿಂದ ವರ್ಷಕ್ಕೆ ಹುಲ್ಲು ಹಾಕೋರು ಹಂಗಾರೆ ನೀವು.
ಸಾಕಿದ್ವಿ. ನಾವು ವರ್ಷದಿಂದ ವರ್ಷಕ್ಕೆ ಗಂಟೆ ಹುಲ್ಲಾಕಿ ಘಾಟಿ ಜಾತ್ರೆ ಮಾಡ್ತೀರಿ.
ಹಾಂ,
ಘಾಟಿ ಜಾತ್ರೆ ಮಾಡಿದ್ಮೇಲೆ ಬೇರೆ ಜಾತ್ರೆ ನೋಡಕ್ ಹೋಗ್ತೀವಿ, ಇನ್ನು ಯಾವ ದನ ಹೊಡ್ಕೊಂಡು ಹೋಗಲ್ಲ.
ಏನಿದು ತೆಗಿಬೇಕು ಅಂದರೆ ತೆಗೆದ್ಬಿಟ್ಟು ಮನೆಗೆ ಇಟ್ಕೊಳ್ತೀರಾ, ಸಾಕ್ತೀರಾ, ಆ ಥರ.
ಹ್ಞೂ ಸಾಕ್ತೀವಿ. ವರ್ಷ ಮುಂದೆ ಒಂದು ವರ್ಷಕ್ಕೆ ಇಲ್ಲಿಗೆ ಬರೋದು
ನೆಕ್ಸ್ಟ್ ವರ್ಷಕ್ಕೆ ಇಲ್ಲಿ. ಈಗ ಇವರು ಯಾರು ನಿಮಗೆ ಏನಾಗಬೇಕು?
ನಮ್ಮ ಸ್ನೇಹಿತರು.
ಸ್ನೇಹಿತರು.
ಹಾಂ
ಸ್ನೇಹಿತರು ಎಲ್ಲ ಸೇರಿ ನೀವು ದನ ಕಟ್ಟೋದು.
ಕಟ್ಟೋದು.
ಯಜಮಾನ್ರೇ, ಏನು ನಿಮ್ಮ ಹೆಸರು?
ದೊಡ್ಡೇಗೌಡ.
ದೊಡ್ಡೇಗೌಡ. ಇರೀರಿ ಹಂಗೇನೆ ಅಣ್ಣ. ಇವಾಗ ನಾಗೇಶ್ ಅಣ್ಣರೇ, ಆಗೊಂದು ವೇಳೆ ಇಲ್ಲಿ ಮಾರಾಟ ಆದರೆ ಓಕೆ, ಮಾರಲಿಲ್ಲ ಅಂದಾಗ ಏನು ಮಾಡ್ತೀರಾ?
ನಾವು ಮನೆ ಹತ್ರ ಸಾಕೋದು.
ಮನೆ ತಾವು ಸಾಕ್ತೀರಾ? ಆಗೊಂದು ವೇಳೆ ಯಾರಾದರೂ ನಮ್ಮ ವೀಕ್ಷಕರು ನಿಮ್ಮ ಹತ್ರ ಬಂದು ಅಣ್ಣ ಈ ದನ ನನಗೆ ಬೇಕು ಅಂದರೆ ಕೊಡ್ತೀರಾ?
ಹ್ಞೂ ಕೊಡ್ತೀವಿ, ಮನೆ ಹತ್ರ ಬಂದರೆ ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರು? Mobile number 9632512627.
9632512627.
ನೋಡಿ ಸ್ನೇಹಿತರೆ, ಇದು ಅವರ ಮೊಬೈಲ್ ನಂಬರು. ಈ ಎತ್ತುಗಳು ಅವರ ಬೆನೆ. ಹಾಗೊಂದು ವೇಳೆ ಇಲ್ಲಿ ಮಾರಾಟ ಆದರೆ ಓಕೆ, ಮನೆಗೆ ಹೋದರೆ ಫೋನ್ ಮಾಡಿದಾಗ ಅವರು ಬೇಕಾದ್ರೆ ಅವರು ಸಿಗ್ತಾರೆ. ಯಜಮಾನ್ರೆ ನಮಸ್ತೆ, ನಿಮ್ಮ ಹೆಸರು?
ದೊಡ್ಡೇಗೌಡ,
ದೊಡ್ಡೇಗೌಡ. ಯಾವ ಕಡೆಯವರು ತಾವು?
ಹೆಸರು ಹೇಳು, ರಾಜನ ಹೆಸರು ಹೇಳು, ಎಲ್ಲರ ಹೆಸರು.
ಬೆಟ್ಟೇನಹಳ್ಳಿ.
ಬೆಟ್ಟೇನಹಳ್ಳಿ. ನೀವು ಎಷ್ಟು ವರ್ಷದಿಂದ ಈ ದನ ಕರುಗಳ ಒಡನಾಟ?
ನಮ್ಮ ತಾತನವ್ರ ಕಾಲದಿಂದನೂ ಒಡನಾಟನೇ,
ಅಂದರೆ ವ್ಯವಸಾಯಗಾರರು ನೀವು, ಅಥವಾ ತಗೊಬಂದು ಶೋಕಿಗೋಸ್ಕರ ಜಾತ್ರೆಗೆ ನಿಲ್ಸ್ಕೊಳ್ಳೋರಲ್ಲ?
ವ್ಯವಸಾಯಗಾರರೇ. ಸೋಕಿಗೋಸ್ಕರನು ಮೇಸ್ತೀರಿ, ಮೇಸ್ತ್ರು ನಾವು ಕೆಲಸ ಮಾಡ್ತೀರಿ,
ಹಾಂ, ಕೆಲಸ ಮಾಡ್ತೀರಾ. ಅಂದರೆ ಆ ಟೈಮ್ ಬಂದಾಗ ಆ ಟೈಮ್ಗೆ
ಟೈಮ್ ಒಂದು
15 ದಿನ ಆಗಿದೆ ಅಷ್ಟೇ ಕೆಲಸ ನಿಲ್ಸಿ.
ಓಕೆ, ಆ ಥರ 15 ದಿವಸ 20 ದಿವಸಕ್ಕೆ ಮುಂಚೆ ನೀವು ಕೆಲ್ಸಕ್ಕೆ ನಿಲ್ಲಿಸಿ ಆಮೇಲೆ ಸಾಕ್ತೀರಾ.
ನಿಲ್ಸಿದ್ದೀವಿ. ಸಾಕೋದು ಅಷ್ಟೇ.
ನೀವು ಈಗ ಎಷ್ಟು, ಈಗ ನೀವು ಏನು ಕೊಟ್ರಾ ಇಲ್ವಾ?
ಇನ್ನೂ ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ಲ. ಈಗ ಪ್ರತಿ ವರ್ಷ ಜಾತ್ರೆ ನಡೀತದೆ, ನೀವು ಬಂದೇಟ್ಗೆ ಮಾರ್ಕೋತಿದ್ರಿ ಅಂತ ಹೇಳಿದ್ರಿ.
ಹೌದು,
ಈ ವರ್ಷ ಮಾರಲಿಲ್ಲ, ಏನು ಗಿರಾಕಿ ಇಲ್ವಾ ಅಥವಾ ರೇಟ್ ದುಬಾರಿನಾ ಅಥವಾ ಏನು?
ಬಾರಿ ಏನನ್ನೋದು ಗೊತ್ತಿಲ್ಲ. ಬಜಾರ್ ಅಷ್ಟು ಕಮ್ಮಿನೇ.
ಬಜಾರ್ ಕಮ್ಮಿ ಅಲ್ಲ, ಏನಾದರೂ 10ನೇ ತಾರೀಕು ಜಾತ್ರೆ, 15ನೇ ತಾರೀಕು ಜಾತ್ರೆ, 20ನೇ ತಾರೀಕು ಜಾತ್ರೆ ಅಂದಿರೋದು ಏನಾದ್ರು ಪ್ರಾಬ್ಲಮ್?
ಹಂಗ ಒಲಗೇಡ್ಸಿ ಹಾಕ್ಬಿಟ್ರು ಪುರುಷನ, ಕುಲ್ಗೇಡ್ಸಿ ಹಾಕ್ಬಿಟ್ರು ನಮ್ಮ ರೈತರೇ ಕುಲ್ಗೇಡ್ಸಿ ಹಾಕಿ ಇಲ್ದಿದ್ದ
ಕುಲ್ಗೆಡ್ಸಿರೋ ಕಾರಣ ಅದು.
ಹಾಕೋದು 5 ಲಕ್ಷಕ್ಕ 1 ಲಕ್ಷ ಕೊಟ್ಬಿಟ್ರೆ ನಾವು 3 ಲಕ್ಷ ಕೊಟ್ರೆ ಅನ್ನೋದು.
ಫೋನ್ಗಳಿಗೆ ಹಾಕಿ ಮೆಸೇಜ್ಗಳು ಹಾಕಿ
ಓಕೆ,
ಆವಾಗ ಕಷ್ಟಪಟ್ಟು ಸಾಕಿರೋರ್ಗೆ ಬೆಲೆ ಇರಲ್ಲ.
10ನೇ ತಾರೀಕು ಸೇರೋ ಪರ್ಸನ್ ತಗೊಂಡೋಗಿ 15ನೇ ತಾರೀಕಿಗೆ ಹಾಕಿದ್ರು.
ಹಾಂ,
ಡೇಟ್ಗಳು ಮಿಸ್ಟೇಕ್ ಮಾಡಿದ್ರು.
ಮಿಸ್ಟೇಕ್ ಮಾಡಿದ್ರು, ಹಂಗಾಗಿ
ವ್ಯಾಪಾರಗಾರರು ಬರೋಕೆ ಹೆಚ್ಚು ಕಮ್ಮಿ ಮಾಡಿದ್ರು,
ಈಗ ಆ ಥರ ಪ್ರಾಬ್ಲಮಿಂದ ತೊಂದರೆ, ರೈತರಿಗೆ ತೊಂದರೆ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ.
ವ್ಯಾಪಾರ ಕಮ್ಮಿ ತೊಂದರೆ ಆಯ್ತು.
ಓಕೆ, ಇಲ್ಲೆಲ್ಲ ನೀರಿನ ಫೆಸಿಲಿಟಿ ಆಗಲಿ, ಲೈಟಿಂಗ್ ಫೆಸಿಲಿಟಿ ಅಲ್ಲಿ ಎಲ್ಲ ಕೊಟ್ಟಿದ್ದಾರಾ?
ಕೊಟ್ಟವ್ರೆ
ಎಲ್ಲ ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ.
ನೀರ್ದು ಕರೆಂಟದ್ದು. ಬಾ ಬಾ
ಇದೊಂದು ಒಂಟಿಕರು
ಒಂಟಿಗರು ಇದು.
ನೋಡ್ತಾ ಇರ್ಬೋದು. ಭಾಳ ಒಂದು ನೋವಾಗ್ತಿದೆ, ಮಾನ ಮರ್ಯಾದೆಲ್ಲ ಹರಾಜು ಹಾಕಿದ್ದಾರೆ ನಮ್ದು ಇವರು. ಯಾಕೆ ಅಂದರೆ ಇವ್ರು ಎಷ್ಟುದ್ದ ಅದೇ ಅಷ್ಟುದ್ದ ಇರುವಂಥ ಎತ್ತುಗಳು ಕಟ್ತಿದ್ದವರು ಇವತ್ತು ಯಾಕೆ ಈ ಕರ ಹಿಡ್ಕೊಂಬಂದವ್ರೆ ಅಂತ ನಾವು ಇವಾಗ ಕೇಳಬೇಕು. ಹೇಳಿ ಸ್ವಾಮಿ ಮಂಜುನಾಥ್ ಅವರೇ.
ನನ್ನ ಹೆಸರು ಮಂಜುನಾಥ್, ನಮ್ಮೂರ ಹೆಸರು ತರಂಸೆ, ಜಾಲ ಹೋಬಳಿ, ಬೆಂಗಳೂರು ನಾರ್ತು.
ಹ್ಞೂ ಹಾಂ ಹ್ಞೂ
ಆ ಚಿಕ್ಕದು ಹಿಡ್ಕೊಂಬಂದಿದ್ದು ಕೆಟ್ಟೋಗಿತ್ತು ಜಾಸ್ತಿ. ಇದು ಹಿಂದಗಡೆ ಇದ್ರೆ ಸತ್ತೋಗ್ಬಿಡೋದು ಹತ್ರ ಫುಲ್ಲು ಕೌಪಾಗಿ ಎಮ್ಕೆ
ಓಕೆ.
ತಗೊಂಬಂದು ಸಾಕ್ಬೇಕು ಅಂತ ಸಾಕವ್ರೆ.
ಬಿಟ್ಕೊಂಬಿಟ್ಟಿತ್ತಲ್ಲ, ಹಸುಗಳ ಜೊತೆಗಿತ್ತು. ನೋಡ್ಬಿಟ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಹಿಡ್ಕೊಂಬಂದು ಸಾಕಿದ್ವಿ.
ಯಾಕೆ ಈ ವರ್ಷ ನೀವು ದೊಡ್ಡ ಎತ್ತನ್ನ ತಗೊಳ್ಳಿಲ್ಲ?
ಹಿಂಗೆ ಮನೆ ಕಡೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದಕ್ಕೆ ಕಟ್ಟಿಲ್ಲ ಅಷ್ಟೇ.
ಅಲ್ಲ, ಆದರೂ ಮನಸ್ಸಲ್ಲಿ ಒಳಗಡೆ ತುಂಬ ತಳಮಳ ಇರ್ತದಲ್ವಾ?
ತಳಮಳ ಇರ್ತದೆ. ಇವಾಗ ನಾವು 1 ಲಕ್ಷ 2 ಲಕ್ಷಕ್ಕೆ ಎತ್ತು ತೆಗಿಯೋಕ್ಕಾಗಲ್ಲ. ಇವಾಗ ನಾನು ಎತ್ತು ತೆಗಿಬೇಕಾದ್ರೆ 4 ಲಕ್ಷ ಬೇಕು.
ಓಕೆ
4ರಿಂದ 5 ಲಕ್ಷ ಬೇಕು.
ಇವಾಗ ಡೆಡ್ ಅಮೌಂಟ್ ಪೂರ್ತಿ ಹಾಕ್ಬೇಕು ನಾನು.
ಓಕೆ
ಮೊದಲಾದರೆ ಎತ್ತು ಮಾರಿ ದುಡ್ಡು ಇರೋದು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಬೋದಾಗಿತ್ತು. ಇವಾಗ ಹಂಗಿಲ್ಲಲ್ಲ, ಪೂರ್ತಿ ಹೊಸ ದುಡ್ಡೇ ಹಾಕ್ಬೇಕು ಇವಾಗ ಆ ಥರ.
ಓಕೆ, ಆ ಥರ. ಈಗ ಇಷ್ಟು ವರ್ಷ ದೊಡ್ಡ ದೊಡ್ಡ ಎತ್ತುಗಳನ್ನು ಕಟ್ಟಿಕೊಂಡು ನೀವು ಕ್ರೇಜಲ್ಲಿ ಬಂದಿರ್ತೀರಲ್ವಾ?
ಇನ್ನೊಂದು ಏನಂದರೆ, ಈಗ ಜಾತ್ರೆ ಹತ್ರಕ್ಕೆ ಬಂದು ತಗೊಂಬಾರ್ದು ಎತ್ತು ಯಾರೋ ಇಲ್ಲಿ ತಗೊಂಡು ಸುಮ್ಮನೆ
ಹಾಂ
ಸಾಕು.
ಲಾಸ್ ಮಾಡ್ಕೊಂಬಾರ್ದು. ಈ ಬಜಾರಾಗ ಇವಾಗ ಎಲ್ಲಿ ನೋಡು 5 ಲಕ್ಷ 8 ಲಕ್ಷ 10 ಲಕ್ಷ ಅಂತಾರಲ್ಲ, ಇವಾಗ ಹತ್ರ ಬಂದು ತಗೊಂಡಾಗ ಕೊಟ್ಟವನು ಬದುಕ್ತಾನೆ, ತಗೊಂಡೋದನು ಹಾಳಾಗ್ತಾನೆ.
ಹಾಂ ಓಕೆ, ಹಾಂ, ಆ ಥರ. ಅಂದರೆ
ಗಂಟೆ ಗಂಟೆ ಆತನ ಗಂಟು ಮಕ್ಕ ನೋಡ್ತಾನೆ ಅಂದ್ರೆ ಗ್ಯಾರಂಟಿನೇ ಇಲ್ಲಲ್ಲ.
ನಿಮ್ಮ ಪ್ರಕಾರ ಒಂದು 6 ತಿಂಗಳು ವರ್ಷ ಮುಂಚೆನೇ
6 ತಿಂಗಳು ಮುಂಚೆ ವರ್ಷ ತಗೊಂಡು ಸಾಕೊಂಡ್ರೆ ಅವ್ರಿಗೂ ಒಂದು 10,000 ಇಲ್ಲ 50,000 ಲಕ್ಷನೋ ಲಾಭ ಸಿಗ್ತದೆ.
ಆ ಥರ
ಅವ್ರು ಹೆಂಗ್ ಮೇಂಟೈನ್
ಇವಾಗ ಯಾರೋ ಮೇಯ್ಸಿರೋ ಎತ್ತು, ಯಾರೋ ಸಾಕಿರೋ ಎತ್ತು ತಗೊಂಬಂದು ನಂದು 8 ಲಕ್ಷ 10 ಲಕ್ಷ ಅಂತ ಅಷ್ಟೇ.
ಆ ಥರ ಅಂದರೆ
ನಾವು ಇವಾಗ ಈ ಕರೆ ಬೇಕಾದ್ರೆ ಫೋಟೋ ಹಾಕಿ ಕೊಡ್ತೀನಿ ನಿಮ್ಗೆ. ಈ ಕರೆ ಮೊದಲು ಹೆಂಗಿತ್ತು, ಇವಾಗ ಹೆಂಗಿತ್ತು ನೀವು ನೋಡಿ.
ಆ ಥರ. ಅಣ್ಣ, ನೀವು ಇದು ತಗೊಂಡಾಗ ಎಷ್ಟು ದುಡ್ಡಿಗೆ ತೊಗೊಂಡಿದ್ದು?
ನಾವು 30,000.
30,000ಕ್ಕೆ ತೊಗೊಂಡ್ರಿ. ಇವಾಗ ಇಷ್ಟು ಚೆನ್ನಾಗಿ ಮೇಯ್ಸಿ ನಿಲ್ಸಿದ್ದೀರ, ಯಾರಾದರೂ ಕೇಳಿದಾರಾ?
ಇನ್ನೂ ಯಾರು ಕೇಳಿಲ್ಲ, ಬರ್ತಾರೆ ನೋಡ್ತಾರೆ ಹೋಗ್ತಾರೆ.
ಇನ್ನು ಯಾರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಒಟ್ಟಿನಲ್ಲಿ ಇಲ್ಲ ಆದರೆ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಕೂಟ ಹಾಕಿದ್ರು
ಇದ್ರೆ ಹಾಕ್ತೀನಿ, ಇಲ್ಲ ಯಾರೋ ಬಂದು ಕೇಳಿದ್ರೆ ಕೊಡ್ತೀನಿ.
ಕಾಯಸಿಂದ ಕೇಳಿದ್ರೆ ಕೊಡ್ತೀರಾ? ಓಕೆ ಅಣ್ಣ, ಮೊಬೈಲ್ ನಂಬರು?
82 96 83 60 87.
82 96 83 60 87. ಇವರು ನಮ್ಮ ಮಂಜಣ್ಣ ಅಂತ, ನಮ್ಮ ನಾಗೇಶಣ್ಣ ಅವರ ಆಪ್ತ ಸ್ನೇಹಿತರು. ನಮ್ಮದೊಂದು ಹಳೆ ವಿಡಿಯೋದಲ್ಲಿ
ನಾಲ್ಕು ಜನ ಇದ್ದೀರಿ ನಾವು ಆಪ್ತ ಸ್ನೇಹಿತರು ಅಂತ.
ಅಲ್ಲ, ಇವರು ಅನುಭವ ನಮಗೆ ಹೆಂಗೆ ಅಂದರೆ, ಮೊದಲೇ ಒಂದು ವಿಡಿಯೋದಲ್ಲಿ ಒಂದು ಕರ ಕೆಲಸ ಮಾಡಬೇಕಾದ್ರೆ ನಾವು ಒಡನಾಟ ಚೆನ್ನಾಗಿದೆ.
ಇಲ್ಲಿ ಮನೆ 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 ಹತ್ರ.
ಹಂಗಾಗಿ ಸೊ ಯಾರಾದರೂ ಬೇಕು ಅನ್ನೋರು ದಯವಿಟ್ಟು ಕಾಲ್ ಮಾಡಿ ಮಾತಾಡ್ಬೋದು. ಓಕೆ ಮಂಜಣ್ಣ, ಹಂಗೆ ಇವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಕೂಡ ಎರಡೆರಡಲ್ಲಿರ್ತಕ್ಕಂಥ ಎತ್ತುಗಳು. ಆಲ್ಮೋಸ್ಟ್ ಅಲ್ಲೂ ಯಾಕೆ ಅಂತಂದರೆ ವ್ಯವಸಾಯ ಮಾಡವ್ರೆ, ಹೆಗ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಅದ್ರ ಪರಿಸ್ಥಿತಿ ಹೆಗ್ಲಲ್ಲಿ ಏನಾಗಿದ್ದಾವೆ ಅಂತ. ಯಾಕೆಂದರೆ ಎಷ್ಟೋ ಕಡೆ
ಟೀ ಶರ್ಟ್ ಇದು ಬೀಳ್ತಾ ಇಲ್ಲ. ಈ ಕಡೆ ಇದೆ ಕ್ಲಿಪ್ಪು.
ಹಂಗೆ ಪ್ರಶ್ನೆ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ.
ತುಂಬ ಕಿರಿಯ ವಯಸ್ಸಲ್ಲಿ ದನ ಕಟ್ಕೊಂಡು ಕ್ರೇಜ್ನ ಕಾಪಾಡ್ಕೊಂತಿದ್ದೀರ.
ಕಟ್ತೀನಿ. ಜಾಗದಲ್ಲಿ ಕಟ್ಟಬೇಕು ಅನ್ನೋದು ಇಂಪಾರ್ಟೆಂಟ್. ಇಲ್ಲಿ ಬಂದು ನಾವು ವರ್ಷಕ್ಕೊಂದ್ಸರಿ ಮಾಡೋ ಜಾತ್ರೆ, ಇಲ್ಲಿ ಕಟ್ಟಬೇಕು ಅನ್ನೋದು ಇಂಪಾರ್ಟೆಂಟು.
ಓಕೆ
ಏನೋ ಅವತ್ತಿಂದ ನಮ್ಮ ತಾತ ನಮ್ಮ ಅಪ್ಪವರೆಲ್ಲ ಕಟ್ತಿದ್ದಾರೆ, ಹಂಗೆ ನಾವು ಕಟ್ಕೊಂಡ್ ಬರ್ತಾ ಇದೀವಿ.
ಓಕೆ. ಅಲ್ಲ, ಈಗ ಈ ವಯಸ್ಸಲ್ಲಿ ನೀವು ಕಟ್ತಿದ್ದೀರಲ್ವಾ, ಬರೀ ಜಾತ್ರೆ ಟೈಮ್ ಬಂದಾಗ ಆ ಕ್ರೇಜ್ ಅನ್ನೋದು ಬರುತ್ತಾ ಅಥವಾ ಮನೆ ತಾವು ಇರಬೇಕು ಒಂದು ಜೊತೆ?
ಇಲ್ಲ ಇಲ್ಲ, ಮನೆ ತಾಗ ಎನಿ ಟೈಮ್ ಮಡಗಿರ್ತೀನಿ. ನನ್ನ ಹತ್ರ ಒಂದ್ ಜೊತೆ ಓರಿ ಇಲ್ಲ ಒಂದ್ ದಿವಸ ಅಂತಂದ್ರೆ ನನ್ಗೆ ನೈಟ್ ನಿದ್ದೆ ಬರಲ್ಲ. ಈ ವಯಸ್ಸಿಗೆ ನಾನು ಹೇಳ್ತೀನಿ ನಿಜ ಅದು.
ಓಕೆ,
ನಾನು ಓರಿ ಇರ್ಲೇಬೇಕು ಮನೆ ಹತ್ರ. ಓರಿ ಯಾವಾಗ ಎನಿ ಟೈಮ್ ಇದ್ದೇ ಇರ್ತವೆ. ಈ ಜಾತ್ರೆಗೋಸ್ಕರ ಮುಂಚೆಯಿಂದ ಒಂದ್ ಜೊತೆ ಸಾಕಿದ್ದೆ.
ಹಾಂ
ಇವಾಗ ಜಾತ್ರೆಗೋಸ್ಕರ ಇನ್ನೂ 2 ಜೊತೆ ತಗೊಂಬಂದೆ. ಅದ್ರಲ್ಲಿ ಮನೆ ಹತ್ರನೇ 2 ಜೊತೆ ಕೊಟ್ಟೆ.
ಹಾಂ,
ಚೆನ್ನಾಗಿರೋ ದೊಡ್ಡ ಎತ್ತೆ ಮೇಯಿಸಿದ್ದೆ ನಾನು.
ಓಕೆ
ಕೊಟ್ಬಿಟ್ಟು ಖಾಲಿ ಬಿಡೋದ್ ಬೇಡ, ಕಟ್ಲೇಬೇಕು ಅಂದ್ಬಿಟ್ಟು ಇವಾಗ ಇವು ಕಟ್ಟಿರೋದು.
ಓಕೆ. ಅಣ್ಣ, ನಿಮ್ಮ ಹೆಸರು, ನಿಮ್ಮೂರು?
ನನ್ನ ಹೆಸರು ವೇಣು, ಮಾರ್ಗೊಂಡನಹಳ್ಳಿ, ದೇವನಹಳ್ಳಿ ತಾಲೂಕು.
ಓಕೆ, ದೇವನಹಳ್ಳಿ ಹತ್ರ ಮಾರ್ಗೊಂಡನಹಳ್ಳಿ.
ನಮ್ದು ಇವರೆಲ್ಲ ಅಕ್ಕಪಕ್ಕ ಸ್ನೇಹಿತರೆಲ್ಲ ಅಕ್ಕಪಕ್ಕ ಊರವರೇ ನಾವು.
ಎಲ್ಲ ಎಲ್ಲ ಒಂದೇ ಕಡೆ ಪ್ರತಿ ವರ್ಷ ಇಲ್ಲೇ ಸೇರಿಕೊಂಡು.
ಈ ಪ್ರತಿ ವರ್ಷ ಇದೇ ಜಾಗದಲ್ಲಿ ಅವಾಗಿಂದನೂ ಕಟ್ಕೊಂಡ್ ಬಂದಿರೋ ಜಾಗ.
ಅಣ್ಣ, ಈ ಥರ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ತಿರಲ್ಲ, ಎಲ್ಲೆಲ್ಲಿಂದನೋ ಬಂದಿರೋರೆಲ್ಲ ಒಂದು ಕಡೆ ಸೇರ್ತಿರಲ್ಲ, ಅವಾಗ ಏನು ಅನಿಸುತ್ತೆ ನಿಮಗೆ
ಏನೋ ಒಂದು ಕ್ರೇಜು, ಖುಷಿ, ಒಂದು ವರ್ಷಕ್ಕೊಂದ್ಸರಿ ಹಿಂಗ್ ಬಂದು ಸೇರ್ತೀವಿ ಅನ್ನೋದೊಂದು ಖುಷಿಗೋಸ್ಕರ ಮಾಡೋದು.
ಆ ಥರ? ಬಟ್ ಹೊರಗಡೆ ಎಷ್ಟೇ ಪಾರ್ಟಿ ಮಾಡಿ ಫಂಕ್ಷನ್ ಮಾಡಿ ಸೇರಿದ್ರು ಈ ಖುಷಿ, ಈ ಫೀಲ್ ಬರಲ್ಲ.
ಅದೆಲ್ಲ ಹೌದು, ಈ ಖುಷಿ ಬರಲ್ಲ. ಹೌದು,
ಬಟ್ ದನ ಹೊಡ್ಕೊಂಬಂದು 2 ದಿನ ಚಳಿಲಿ ಮಲಗಿ ಜೊತೆಲಿದ್ದರೆ ಅದಕ್ಕೆ ಒಂದು ಬೇರೆ ಫೀಲು.
ನಾನು ಆಫೀಸ್ ಕೆಲ್ಸಕ್ಕೆ ಹೋಗೋದು, ಬಟ್ ಕೆಲ್ಸಕ್ಕೆ ಹೋಗ್ತೀನಿ.
ಹ್ಞೂ,
ಈ ಟೈಮ್ ಬಂತು ಅಂದ್ರೆ ನಾನು ಒಂದ್ ವಾರ ಆ ಕಡೆ ಹೋಗೋದೇ ಇಲ್ಲ.
ಓಕೆ.
ಅದೇನಾದ್ರೂ ಆಗಿರ್ಬೋದು ಕೆಲಸ, ಬಟ್ ಈ ಜಾತ್ರೆ ಮಾಡಬೇಕು, ಖುಷಿ. ಬೆಳಿಗ್ಗೆ ಹೋಗೋಷ್ಟ್ರಲ್ಲಿ ಎಲ್ಲ ಓರಿ ಎಲ್ಲ ಕೆಲಸ ನೋಡಿ ಮಾಡ್ಬಿಟ್ಟು ಹೋಗಿ ಮತ್ತೆ ಸಂಜೆ ಬಂದು ಮಾಮೂಲಿ ಮಾಡೋದು ಮಾಡ್ತೀವಿ.
ಮತ್ತೆ ಇದೆ ಕೆಲಸ. ಅಣ್ಣ, ತಿಂಡಿ ಇವಕ್ಕೆಲ್ಲ ಹುಲ್ಲು ಎಲ್ಲ ನೋಡ್ಕೊಳ್ಳೋರು ಯಾರು ನೋಡ್ಕೊತಾರೆ?
ನಮ್ಮ ತಂದೆಯವರು ಇದ್ದಾರೆ, ಅಪ್ಪ ಇದ್ದಾರೆ, ಅವ್ರು
ಅಪ್ಪ ಇದ್ದಾರೆ, ಅಪ್ಪ ನೋಡ್ಕೊತಾರೆ ಜೊತೆಲಿ. ಒಟ್ಟಲ್ಲಿ ಅಪ್ಪ ಸಪೋರ್ಟ್ ಕೊಡ್ತಾರೆ ನಿಮಗೆ, ಏನು ತೊಂದರೆ ಇಲ್ಲ.
ಅವರು ಇರ್ತಿದ್ರು, ಮನೆಗೆ ಹೋದ್ರು ಅವಾಗ ಸ್ವಲ್ಪ ಹೊತ್ತಾಯ್ತು.
ಅಣ್ಣ, ಅಲ್ಲೂ ಅಲ್ಲೂ
ಈಗ ಎರಡಲ್ಲೂ ಇದೊಂದು ನಾಲ್ಕಲ್ಲಿಗೆ ಬಿದ್ದ್ಬಿಟ್ಟಿದೆ. ಇನ್ನೇನ್ ಮಾಡೋಕ್ಕಾಗಲ್ಲ ಜಾತ್ರೆಗೋಸ್ಕರ. ಇವಾಗ ಟೈಮ್ ಅಂತದ್ದು ಏನ್ ಮಾಡೋಕ್ಕಾಗಲ್ಲ.
ಅಲ್ಲ, ಈಗ ಆಗಿರೋದೇ ನಮ್ಮ ಅಂಥವ್ರಿಂದ.
ಹೌದು,
ಯಾಕೆ ನಾನು ಇರೋದು ಹೇಳ್ತೀನಿ, ವಾರಕ್ಕೆ 3 ಸತಿ ಬರೋದು, ಕೊಂಬುರಿತೀವಿ ಕೊಂಬುರಿತೀವಿ ಅಂತ ಕೊಂಬುರಿಯೋದು, ಪ್ಯಾಚ್ ಹಾಕೋದು, ಬೆಂಡು ತೆಗೆಯೋದು ಮಾಡಿದ್ರೆ ಯಾವ ದನ ತಾನೇ ಕೊಂಬುಳಿಸ್ಕ.
ಇದೆಲ್ಲ ಮಾಮೂಲಿ. ಅದು ಇದೆಲ್ಲ ಶೋಕಿಗೋಸ್ಕರ ಮಾಡಿಸ್ಬಿಡ್ತಾರೆ ಇವಾಗ, ಏನು ಮಾಡೋಕ್ಕಾಗಲ್ಲ ಅದು.
ಓಕೆ ಅಣ್ಣ, ಇದರಲ್ಲೆಲ್ಲ ವ್ಯವಸಾಯ ಮಾಡ್ತೀರಾ?
ಮಾಡ್ತೀವಿ ನಾವು.
ಎಲ್ಲ ಕೆಲಸ ಮಾಡ್ತೀರಾ?
ತುಂಬಾ ಚೆನ್ನಾಗಿ ಹೋಗ್ತಾವೆ ಕೆಲ್ಸಕ್ಕೆ. ಗಾಡಿನೂ ಕಟ್ತೀನಿ ನಾನು. ಗಾಡಿ ಕೆಲ್ಸದಲ್ಲಿ ಏನು ಮಾಡಿಲ್ಲ ಅಂತಂದ್ರೆ ಸುಮ್ನೆ ಕ್ರೇಜ್ಗೆ ರಜಾ ಇದ್ದಾಗ ಊರಲ್ಲಿರೋ ಹುಡುಗರೆಲ್ಲ ಹಣ ಹಣ ಗಾಡಿ ಕಟ್ಬಿಡೋಣ ಅಂತ ಬರ್ತಾರೆ.
ಒಂದು ರೌಂಡು
ಕಟ್ಬಿಟ್ಟು ಒಂದ್ ರೌಂಡ್ ಹಾಕ್ಸ್ಕೊಂಬಂದು ಕಟ್ಬಿಡ್ತೀನಿ.
ಹಂಗಾಗಿ.
ಆ ಥರ. ಅಣ್ಣ, ಯಾರಾದರೂ ವೀಕ್ಷಕರು ನೋಡಿ ದನಗಳಿಗೆ ಕೊಡ್ತೀರಾ ಅಂದರೆ ಕೊಡ್ತೀರಾ ನೀವು?
ಹಾಂ, 9972 65 3910.
ಅಣ್ಣ, ನಿಮ್ಮ ಮೊಬೈಲ್ ನಂಬರು? 9972 65 3910. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಎರಡಲ್ಲೂ ನಾಲ್ಕಲ್ಲು. ಯಾರಿಗಾದರೂ ಬೇಕು ಅನ್ಸಿದ್ರೆ ಜಾತ್ರೆಗಳಲ್ಲಿ 90% ಕೆಲವುದನ್ನು ವಾಕಿಂಗ್ ವೀಡಿಯೋ ಕೊಡೋಕ್ಕಾಗಲ್ಲ. ಆದಷ್ಟು ನನ್ನ ಕೈಯಲ್ಲಾದಷ್ಟು ಟ್ರೈ ಮಾಡಿರ್ತೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ತುಂಬ ಒಂದು ಖುಷಿ ಆಗುತ್ತೆ. ಯಾಕೆಂದರೆ ಈ ಥರ ಈ ವಯಸ್ಸಲ್ಲಿ ಈ ಹುಡುಗರುಗಳು ಈ ಕ್ರೇಜ್ಗೆ ಬರೋದಿದೆಯಲ್ಲ, ಇದು ಮೈನ್ ಇಂಪಾರ್ಟೆಂಟ್.
ಈ ತುಂಬಾ ಜನ ಹುಡುಗರು ಈ ಒಂಟಿ ಒಂಟಿ ಅಂದ್ಬಿಟ್ಟು ಸ್ವಲ್ಪ ಏಜಲ್ಲಿ ಇರೋ ಹುಡುಗರು ಸಿಕ್ಕಾಪಟ್ಟೆ ಹುಡುಕ್ತಾರೆ ಜಾತ್ರೆಯಲ್ಲಿ.
ಹಾಗೆ
ಆ ಒಂಟಿ ಕರಗಳು ತಗೊಳೋದು, ಚಿಕ್ಕ ಚಿಕ್ಕ ಕರಗಳು ತಗೊಳೋದು, ಅವ್ರೇನೋ ಕ್ರೇಜಲ್ಲಿ ಕಟ್ಬೇಕು ಅಂತ ಬರ್ತಾರೆ.
ಹಾಂ,
ಅವನ್ನ 2 ಲಕ್ಷ 3 ಲಕ್ಷ 5 ಲಕ್ಷ ಅನ್ಬಿಟ್ರೆ ಯಾರು ಕಟ್ತಾರೆ ಹೇಳಿ?
ಆ ಥರ. ಅಂದರೆ ನಿಮ್ಮ ಪ್ರಕಾರ ಈ ಇವತ್ತಿನ ಹುಡುಗರುಗಳು ಯಾವ ಬೆಲೆಯಲ್ಲಿ ದನ ತೆಗೆದು ಯಾವ ಬೆಲೆಯಲ್ಲಿ ಕಟ್ಟಿದ್ರೆ ನಿಮ್ಗೆ ಹುಡುಗರುಗಳು ಬೆಳಿಬೋದು?
ಅವರು ಹುಡುಗರು ತಗೊಳೋದು 1 ಲಕ್ಷ ಹಿಂದೆ ಮುಂದೆ ಏನೋ ಮಾಡ್ಕೊಂಡು ತಗೊಂಡ್ಬಿಡ್ತಾರೆ. ತಗೊಂಬಿಟ್ಟು ಅವನ್ನ ಮೇಸಿ ಒಂದ್ 2 ಲಕ್ಷ ಆ ಥರ ಮಾರ್ಕೊಂಡ್ರೆ ಅವ್ರಿಗೂ ಲಾಭ ಬರುತ್ತೆ ಒಂದ್ ವರ್ಷ ಸಾಕಿ.
ಓಕೆ,
ಅದನ್ನ ಬಿಟ್ಬಿಟ್ಟು ನಾವು ಕೂಡ ಮಾರೋ ರೇಟನ್ನೆಲ್ಲ ಇವಾಗ 2 ಲಕ್ಷ 3 ಲಕ್ಷ ಅಂತ ಹೇಳ್ಬಿಟ್ರೆ ಮತ್ತೆ ಅವ್ರು ಕಟ್ಟೋದ್ ಹೆಂಗೆ? ಇವತ್ತು ಬಂದು ಮುಂದೆ ಕಟ್ತೀನಿ ಅಂತ ಬಂದವರು ನಷ್ಟ ಅವ್ ಕೊಟ್ಮೇಲೆ ಮತ್ತೆ ಓರಿನೇ ತಗೊಳಲ್ಲ ಅವರು. ಆ ತರ ಪರಿಸ್ಥಿತಿ ಆಗ್ಬಿಟ್ಟೈತಿ ಇವಾಗ.
ಆ ಥರ ಆ ಪರಿಸ್ಥಿತಿ. ಅಂದರೆ ನಿಮ್ಮ ಪ್ರಕಾರ ಚಿಕ್ಕ ದುಡ್ಡಲ್ಲಿ ರೈತರ ಮನೆಯಿಂದ ದನ ತಗೊಂಡ್ರೆ ಹುಡುಗರುಗಳಿಗೆ ಅನುಕೂಲ ಆಗುತ್ತೆ ಅಂತ ನೀವು.
ಅನುಕೂಲ ಜಾತ್ರೆಯಲ್ಲಿ ತಗೊಂಡ್ರು ಅವ್ರು ಹುಡುಗರು ಬಂದಿದ್ದಾರೆ ಅಂತ ಏನೋ ನೋಡ್ಕೊಂಡು ಕೊಟ್ರೆ ಪರವಾಗಿಲ್ಲ. ಅದನ್ನ ಬಿಟ್ಬಿಟ್ಟು 3-3 ಲಕ್ಷ 4-4 ಲಕ್ಷ ಅಂತ ಹೇಳ್ಕೊಂಡ್ ಕುತ್ಕೊಂಡ್ರೆ ಯಾರು ಕಟ್ತಾರೆ, ಯಾರು ತಗೊಂತಾರೆ?
ಅಣ್ಣ, ನೀವು ನಮ್ಮ ಜನಗಳಿಗೆ ಹೇಳೋದಾದರೆ, ಒಂದೇ ಮಾತಲ್ಲಿ ಹೇಳೋದಾದರೆ, ಈ ದೊಡ್ಡ ದೊಡ್ಡ ಬೆಲೆಗಳು, ತಟ್ಟೆ ತುಂಬ ದುಡ್ಡು, ಈ ಥರ ಎಲ್ಲ ಹೇಳೋದಕ್ಕೆ ಅನುಕೂಲ ಅನ್ನೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಖಡಕ್ಕಾಗಿ ವಾರ್ನಿಂಗ್ ಕೊಡೋದಾದರೆ.
ಖಡಕ್ಕ ವಾರ್ನಿಂಗ್ ಅಂತಂದ್ರೆ ಅದು ಮಾಡೋದು ದೊಡ್ಡ ತಪ್ಪು ಅಣ್ಣ ನನ್ನ ಪ್ರಕಾರ. ಆ ದುಡ್ಡು ಯಾವ್ದೋ ಓರಿ ತಗೊಂಡ್ ಹೋಗ್ಬಿಟ್ಟು 100 ರೂಪಾಯಿ 200 ರೂಪಾಯಿ ಕಂತೆಗಳು ತಗೊಂಡ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಸನ್ಮಾನ ಮಾಡಿ ಓರಿ ಹಿಡ್ಕೊಂಡು ಹೋಗ್ಬಿಡೋದು ದೊಡ್ಡ ವಿಷಯ ಅಲ್ಲ. ಅದನ್ನ ಸಾಕಿ ಕಟ್ಟಿ ಸಾಕಿ ಮೆರೆಸ್ಬೇಕು, ಅದು ದೊಡ್ಡ ವಿಷಯ.
ಅಂದರೆ ನಿಮ್ಮ ಪ್ರಕಾರ ಒಂದು ಮನೆಯಿಂದ ದನ ತೊಗೊಂಡೋಗೋದು ದೊಡ್ಡ ವಿಚಾರ ಅಲ್ಲ, ನಾವು ಅದನ್ನು ಯಾವ ಮಟ್ಟಕ್ಕೆ
ಈ ಪಬ್ಲಿಕ್ ಮಾಡ್ತಿದ್ರಲ್ಲ ಅದು ಮೇನು ತಪ್ಪು ನನ್ನ ಪ್ರಕಾರ. ಅದು ನಾನು ಇಷ್ಟು ಲಕ್ಷ ಕೊಟ್ಟೆ, 15 ಲಕ್ಷ ಕೊಟ್ಟೆ, 20 ಲಕ್ಷ ಕೊಟ್ಟೆ ಅಂತ ತಟ್ಟೆಗೆ ತುಂಬಿ ದುಡ್ಡು ಕೊಟ್ಬಿಡೋದು
ಅಂದರೆ
ಅದ್ರಲ್ಲಿ ಎಷ್ಟು ಕೊಟ್ಟಿರ್ತಾರೆ ಅಂತ ಯಾರಿಗೂ ಗೊತ್ತಿರುತ್ತೆ.
ದೊಡ್ಡ ವಿಷಯ ಅಲ್ಲ. ಎಷ್ಟು ಅದ್ರಲ್ಲಿ ತಟ್ಟೆಲಿ ಎಷ್ಟಿರುತ್ತೆ ಅಂತ ಯಾರಿಗ್ ಗೊತ್ತು? ನಿಮ್ಗೆ ಹೇಳ್ತೀರಾ, ನಿಮ್ ಮೀಡಿಯಾದವ್ರು ಹೋಗ್ತೀರಾ, ಇಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅದನ್ನ ಇದ್ ಮಾಡ್ಕೊಂಡ್ಬಿಡ್ತಾರೆ.
ಅಂದರೆ ಒಂದು ಲೆಕ್ಕದಲ್ಲಿ ಇವತ್ತು ದನದ ವ್ಯಾಪಾರ ಹಾಳಾಗೋದಕ್ಕೆ ಅಥವಾ ರೈಸ್ ಆಗೋದಕ್ಕೆ, ಜನ ಹಾಳಾಗೋದಕ್ಕೆ ಸೋಷಿಯಲ್ ಮೀಡಿಯಾನೇ ಕಾರಣನಾ?
ಅಂದ್ರೆ ಸೋಶಿಯಲ್ ಮೀಡಿಯಾದವ್ರು ಅಂದ್ರೆ ಅವ್ರು ನಿಮ್ಗೆ ಏನ್ ಗೊತ್ತಿರುತ್ತೆ, ನಾವ್ ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹೌದು,
ನಾನು ಇವಾಗ ಇದು ಒಂದ್ 3 ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ನೀವು 3 ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ಹೋಗ್ಬಿಡ್ತೀರಾ ಅಷ್ಟೇ.
ಅದೇ ಆ ಥರ.
ಹೌದು,
ಅಂದರೆ ದಯವಿಟ್ಟು ಜನ ಸುಳ್ಳು ಹೇಳೋದನ್ನು ಬಿಟ್ಟರೆ
ಸುಳ್ಳು ಹೇಳೋದು ಬಿಟ್ಬಿಟ್ಟು ಏನಿದೆಯಾ ರಿಯಾಲಿಟಿ ಅದನ್ನ ಮಾತಾಡ್ಕೊಂಡ್ರೆ ಎಲ್ಲರೂ ಕಟ್ಬೋದು.
ಎಲ್ಲರೂ ಕಟ್ಬೋದು. ಓಕೆ, thank you brother, ತುಂಬ ಉಪಕಾರ ಆಯಿತು.
Thank you sir.
ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದೀರಾ.